ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹರೀಶ್ ಹೇಮ ಅನ್ನೋರು ಕಮೆಂಟ್ ಹಾಕಿದ್ರು, ಎಷ್ಟು ದಿನ ಆಗಿತ್ತು ಲಡ್ಡು ನೋಡಿ, ಆಯ್ ಬಂಗಾರಿ ಅಂತ. ಆಯ್ ಮಾಡು ನೀನು. ಹಿಂದಿನ vlog ತೋರಿಸಿದ್ದೆ, ಇತ್ತೋರೆ ಇದು ಬೀಜ ಸಿಕ್ಕಿತ್ತೆ. ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಏನು ಸ್ಪೆಷಲ್ ಅಂತಂದರೆ, ಇವತ್ತು ಕಾರ್ತಿಕದ ಹಬ್ಬ ಮಾಡ್ತಾರೆ ಎಲ್ಲರೂ ಕೂಡ ಇಲ್ಲಿ. ನಾಳೆ ಜಾತ್ರೆ ಇದೆ, ನಾಳೆ ವ್ಲಾಗನ್ನು ಕೂಡ ಶೇರ್ ಮಾಡ್ತೀನಿ. ಇವತ್ತು ಹಬ್ಬ <clears throat> ಒಬ್ಬಟ್ಟು ಮಾಡ್ತಾ ಇದ್ದೀವಿ. ಮನೆಯೆಲ್ಲ ಕ್ಲೀನ್ ಮಾಡಿ ರಂಗೋಲಿ ಹಾಕಿ ಎಲ್ಲದೂ ಕೂಡ ಆಯಿತು. ಇವಾಗ ಹೋಗಿ ಹಬ್ಬ ಮಾಡಬೇಕಷ್ಟೇ. ಒಬ್ಬಟ್ಟು ಮಾಡ್ತಾ ಇದ್ದೀವಿ. ಈ ಹಬ್ಬಕ್ಕೆ ಎಲ್ಲರೂ ಕೂಡ ಜಾಸ್ತಿ ಒಬ್ಬಟ್ಟೆ ಮಾಡೋದು, ಹಾಗಾಗಿ ನಾನು ಕೂಡ ಒಬ್ಬಟ್ಟು ಮಾಡ್ತಾ ಇದ್ದೀನಿ.
ಹಬ್ಬ ಅಂದರೆ ಗೊತ್ತಲ್ಲ, ಫಸ್ಟು ಮನೆ ಕ್ಲೀನ್ ಮಾಡೋದು. ಎಷ್ಟೇ ಕ್ಲೀನ್ ಮಾಡಿದ್ರು ನನಗಂತೂ ಅದು ಜಾಸ್ತಿ ಹೊತ್ತು ಇರೋದೇ ಇಲ್ಲ, ಬೇಗನೆ ಗಲೀಜಾಗುತ್ತೆ. ಎಲ್ಲ ಅಮ್ಮಂದ್ರಿಗೂ ಹಾಗೆ ಅನಿಸುತ್ತೆ ಅಂತ ಅಂದ್ಕೊಳ್ತೀನಿ. ನನ್ನ ಮಕ್ಕಳು ಯಾವ ಐಟಮ್ಸು ಒಂದು ಹತ್ರ ಇರೋದಕ್ಕೆ ಬಿಡೋದೇ ಇಲ್ಲ. ನಾನು ಬೈತಾ ಇರ್ತೀನಿ, ಹಿಂಗೆ ಮಾಡ್ತಿರಲ್ಲ ಅಂತ. ಆದ್ರೂ ಮಕ್ಕಳಲ್ವಾ, ಬೇರೆಯವ್ರಿಗೆ ಕಂಪೇರ್ ಮಾಡಿದರೆ ಇವರೇ ಪರವಾಗಿಲ್ಲ ಅನಿಸುತ್ತೆ, ಸ್ವಲ್ಪ ಕಡಿಮೆ ಕಾಟ ಕೊಡ್ತಾರೆ. ಎಲ್ಲದನ್ನು ಐಟಮ್ಸ್ ಎಲ್ಲ ಅವ್ರದ್ದು ಆಟ ಸಾಮಾನು ಎಲ್ಲೆಲ್ಲಿಗೆ ಎತ್ತಿಡಬೇಕು ಎತ್ತಿಟ್ಟು, ಮನೆಯೆಲ್ಲ ಕಸ ಗುಡಿಸಿ, ನೆಲ ಒರೆಸಿ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಹಾಗೆ ನನ್ನ ಹೇರ್ ಕೇರ್ ಕೂಡ ಮಾಡಿದ್ದೀನಿ. ಆಲೋವೆರಾ ಜೆಲ್ ಅಂದರೆ ರೆಡಿ ಸಿಗುತ್ತಲ್ಲ ಅದೆಲ್ಲ, ಮನೇಲೇ ಗಿಡದಲ್ಲಿ ಕಿತ್ಕೊಂಡಿರೋದು. ಆಲೋವೆರಾ ಜೆಲ್ಲನ್ನು ಫೇಸ್ಗೆ, ಕೈಗೆ ಮತ್ತು ತಲೆಗೆ ಎಲ್ಲದಕ್ಕೂ ಕೂಡ ಹಚ್ಕೊಂಡು ನೀಟಾಗಿ ಮಸಾಜ್ ಮಾಡ್ಕೊಂಡಿದ್ದೀನಿ. ಪ್ರತಿ ವಾರ ಒಂದೇ ಥರ ಮಾಡ್ತೀನಿ ಅಂತಲ್ಲ, ಆ ವಾರಕ್ಕೆ ಅವತ್ತು ಏನು ಸಿಗುತ್ತೆ, ಈಸಿಯಾಗಿ ಏನು ಸಿಗುತ್ತೆ ಅದನ್ನು ಹಚ್ಕೊಳ್ತೀನಿ. ಆದಷ್ಟು ಕೇರ್ ಮಾಡೋಣ ಅಂತ. ಎಲ್ಲರ ಕೇರ್ ನಾವು ಮಾಡ್ತೀವಿ, ನಮ್ಮ ಕೇರನ್ನು ನಾವು ಮಾಡ್ಕೊಳ್ಳೋದಿಲ್ಲ. ಇನ್ನು ಮುಂದೆಲ್ಲಾದ್ರೂ ನಮ್ಮ ಕೇರನ್ನು ನಾವು ಮಾಡ್ಕೊಳ್ಳೋಣ ಅಂತ ಅಷ್ಟೇ. ಫುಲ್ಲು ಮುಂಚೆ ಎಲ್ಲ ಕೂದಲು ತುಂಬಾ ಚೆನ್ನಾಗಿತ್ತು, ಇತ್ತೀಚೆಗಂತೂ ಹಾಳಾಗ್ತಾಯಿದೆ. ಹಾಗಾಗಿ ಎಣ್ಣೆ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಆ ಎಣ್ಣೆ ಕೂಡ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಾನು ಅದು ವೀಡಿಯೋ ಶೇರ್ ಮಾಡಿದ್ದೀನಿ, ಯಾರಿಂದೂ ನೋಡಿಲ್ಲ ನೋಡಿ. ನಾನು ಮುಂಚೆ ಕಾಲೇಜಿಗೆ ಹೋಗಬೇಕಾದ್ರೆ ತುಂಬ ಎಣ್ಣೆ ರೆಡಿ ಮಾಡಿಟ್ಕೊಂಡು ಹಚ್ಕೊಳ್ತಾ ಇದ್ದೆ. ಆವಾಗ ಕೂದಲು ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನಂತರನೂ ಸ್ವಲ್ಪ ದಿನ ಹಚ್ಕೊಂಡೆ, ಆಮೇಲೆ ಕೆಲಸ ಜಾಸ್ತಿ ಆದಾಗ ಬಿಡ್ತಾಯಿದ್ದೆ. ಹಾಗಾಗಿ ಮನೆ ಮುಂದೆ ಎಲ್ಲ ಕಸ ಗುಡಿಸಿ, ನೆಲ ಒರೆಸಿ, ರಂಗೋಲಿ ಎಲ್ಲ ಹಾಕಿ ಎಲ್ಲ ಕೆಲಸನೂ ಆಲ್ಮೋಸ್ಟ್ ಮುಗಿತಾ ಬಂತು. ಕ್ಲೀನಿಂಗ್ ಕೆಲಸ ಮುಗಿದ್ರೆ ಹಬ್ಬ ಮಾಡೋದೇನು ತುಂಬ ಟೈಮ್ ತೊಗೊಳ್ಳೋದಿಲ್ಲ. ಇದು ನನ್ನ ಫ್ರೆಂಡ್ ಹೇಳ್ಕೊಟ್ಟಿದ್ದು, ಕಾಲೇಜ್ಗೆ ಹೋಗಿ ಹೈಸ್ಕೂಲಿಗೆ ಹೋಗಬೇಕಾದ್ರೆ ಅಂತ ಅನಿಸುತ್ತೆ, ಅದಿನ್ನೂ ಮರ್ತೋಗಿಲ್ಲ. ಆ ರಂಗೋಲಿ ಬಿಡಬೇಕಾರೆಲ್ಲ ನನ್ನ ಫ್ರೆಂಡ್ ನೆನಪಾಗ್ತಾ ಇರ್ತಾಳೆ. ಹಾಗೆ ನನ್ನ ಮಗಳು, ನಾನು ಮನೆ ಒಳಗೆ ಎಲ್ಲ ಕ್ಲೀನ್ ಮಾಡಿ ನೆಲ ಒರೆಸಿ ಬಂದೆ. ಆಚೆಲಿ ನಾನು ರಂಗೋಲಿ ಹಾಕ್ತಾಯಿದ್ದೆ, ಆಚೆದು ನೆಲ ಒರೆಸೋದು ನನ್ನ ಮಗಳಿಗೆ ಕೊಟ್ಟಿದ್ದೆ.
ಅವರು ಕಲೀಲಿ ಅಂತ ಅಷ್ಟೇ. ನಂತರ ಫ್ರೆಶ್ ಅಪ್ ಆಗಿ ಬಂದು ಇವಾಗ ಅಡುಗೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ಕಾಯಿ ತುರ್ಕೊಳ್ಳೋದು, ಈರುಳ್ಳಿ ಕಟ್ ಮಾಡ್ಕೊಳ್ಳೋದು, ಆ ಥರ ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದೆ. ಬೇಳೆ ಬೇಯೋದಕ್ಕಿಟ್ಟಿದ್ದೆ, ಒಗ್ಗರಣೆ ಮಾಡಿ ಅದಕ್ಕೆ ರಸನ ತೆಗೆದು ಹಾಕಿದ್ದೀನಿ. ಇವಾಗ ಖಾರ ರುಬ್ಕೊಂಡು ಅದಕ್ಕೆ ಹಾಕಿ ಮಳಸಿದ್ರೆ ಸಾಂಬಾರು ಕೂಡ ರೆಡಿ ಆಗುತ್ತೆ. ಒಬ್ಬರೇ ಮಾಡೋದಲ್ವ, ಆದಷ್ಟು 2-3 ಕಡೆಯೂ ಮಾಡ್ತಾ ಇರ್ತೀನಿ. ಅಂದರೆ ಗ್ಯಾಸ್ ಮೇಲೆ ಮತ್ತು ಕರೆಂಟ್ ಸ್ಟವ್ ಮೇಲೆ ಎಲ್ಲ ಮಾಡ್ತೀನಿ, ಆವಾಗ ಬೇಗನೆ ಆಗುತ್ತೆ ಅಂತ. ಈ ಕಡೆ ಬೇಳೆ ಬೆಂದಿತ್ತಲ್ಲ, ಅದಕ್ಕೆ ಕಾಯಿ ತುರಿದು ಇಟ್ಕೊಂಡಿದ್ದೆ. ಸಕ್ಕರೆ, ಏಲಕ್ಕಿ, ಕಾಯಿ ತುರಿ ಹಾಕಿ ಅದನ್ನು ಕುದಿಸ್ಕೊಳ್ತೀನಿ. ಕಡಲೆಕಾಳು ಉಸ್ಲಿ ನಮ್ಮನೇಲಿ ಎಲ್ರಿಗೂ ಇಷ್ಟ, ಕೋಸಂಬರಿಗಿಂತ ಉಸ್ಲಿ ಇಷ್ಟಪಡ್ತಾರೆ. ಹಾಗಾಗಿ ಇವತ್ತು ಉಸ್ಲಿ ಮಾಡೋಣ ಅಂತ ಅಂದ್ಕೊಂಡು ರಾತ್ರಿಯೇ ಕಡಲೆಕಾಳನ್ನು ನೆನೆ ಇಟ್ಟಿದ್ದೆ. ಅದನ್ನು ನೆನೆಸಿರೋ ನೀರನ್ನು ತೆಗೆದು ರುಚಿಗೆ ಬೇಕಾಗುವಷ್ಟು ಉಪ್ಪು ಮತ್ತು ನೀರು ಹಾಕಿ ಬೇಯಿಸ್ಕೊಂಡಿದ್ದೆ. ಅದಕ್ಕೆ ಒಗ್ಗರಣೆ ಕೊಟ್ಕೊಂಡ್ರೆ ಉಸ್ಲಿ ರೆಡಿ ಆಗುತ್ತೆ. ಇನ್ನೇನು ಈಸಿ ಅಲ್ವಾ, ಹಾಗಾಗಿ ಯಾವುದೇ ರೆಸಿಪಿ ಶೇರ್ ಮಾಡಿಲ್ಲ. ನಾನು ಹೂರಣ ಸಾಂಬಾರು ಆಗಿರ್ಬೋದು ಎಲ್ಲದನ್ನು ಯಾವ ಥರ ಮಾಡ್ತೀನಿ ಅಂತ ರೆಸಿಪಿ ಆಲ್ರೆಡಿ ಶೇರ್ ಮಾಡಿದ್ದೀನಿ. ಹಾಗಾಗಿ ಯಾವುದನ್ನು ಕೂಡ ಡೀಟೇಲಾಗಿ ಹೇಳ್ತಾ ಇಲ್ಲ. ಒಬ್ಬಟ್ಟಿನ ಸಾಂಬಾರಿಗೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಜಾಸ್ತಿ, ಸ್ವಲ್ಪ ಈರುಳ್ಳಿ ಎಲ್ಲ ಜಾಸ್ತಿ ಹುರಿದಾಕೊಂಡು ಖಾರ ರುಬ್ಬಿದರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನನಗೆ ಹೂರಣ ಸಾಂಬಾರು ಅಷ್ಟೊಂದೇನು ಇಷ್ಟ ಆಗೋದಿಲ್ಲ, ಒಂದು ದಿನದ ಮಟ್ಟಿಗೆ ಅಷ್ಟೇ. ನನ್ನ ಹಸ್ಬೆಂಡ್ ಅಂತೂ ಒಂದೇ ಟೈಮ್ ಊಟ ಮಾಡೋದು ಒಬ್ಬಟ್ಟಿನ ಸಾಂಬಾರಲ್ಲಿ, ಮತ್ತು ಇನ್ನೊಂದು ಟೈಮ್ ಊಟ ಮಾಡೋದೇ ಇಲ್ಲ, ಅವ್ರಿಗೆ ಇಷ್ಟ ಆಗೋದೇ ಇಲ್ಲ. ಕೆಲವ್ರಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ, ಅದನ್ನು 2-3 ದಿನ ಎಲ್ಲ ಇಟ್ಕೊಂಡು ಊಟ ಮಾಡ್ತಾರೆ. ಆದರೆ ನಮ್ಮನೇಲಿ ಅದು ಇವತ್ತು ಮಾತ್ರ ಯೂಸ್ ಮಾಡ್ತೀವಿ, ಮತ್ತು ನಾಳೆಗೆ ವೇಸ್ಟ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಮಾಡಿದ್ದೀನಿ, ಆದರೂ ಕೂಡ ಉಳ್ಕೊಳ್ಳುತ್ತೆ. ಹಾಗೆ ಮೆಣಸಿನ್ಕಾಯಿನ ಬೋಂಡ ಮಾಡ್ತಾಯಿದ್ದೀನಿ. ಲಾಸ್ಟು ಮೆಣಸಿನ್ಕಾಯಿ ಅಂತ ಹೊಲ್ದಲ್ಲಿ ಕಿತ್ಕೊಂಡು ಬಂದಿದ್ದೆ ಅವತ್ತು, ಹಿಂದಿನ ವ್ಲಾಗಲ್ಲಿ ತೋರಿಸಿದ್ದೆ ಅಂತ ಅಂದ್ಕೊಳ್ತೀನಿ. ಮತ್ತೆ ಎಲ್ಲ ಚಿಗುರಿ ಒಂದೊಂದು ಬಿಟ್ಟಿತ್ತು, ಅದನ್ನು ಕಿತ್ಕೊಂಡು ಬಂದಿದ್ದೆ. ಹಾಗೆ ಮನೇಲಿ ಸಬ್ಬಸಿಗೆ ಸೊಪ್ಪಿತ್ತು, ಸಿಕ್ಕಾಪಟ್ಟೆ ಇಷ್ಟ ನನಗೆ ಸಬ್ಬಸಿಗೆ ಸೊಪ್ಪಿನ ಬೋಂಡ. ಹಾಗಾಗಿ ಸ್ವಲ್ಪ ಈರುಳ್ಳಿ ಬೋಂಡನೂ ಕೂಡ ಮಾಡಿದೆ. ಅಡುಗೆ ಎಲ್ಲ ಫಸ್ಟ್ ರೆಡಿ ಮಾಡಿಕೊಂಡೆ. ರಾಯರಿಗೆ ಈರುಳ್ಳಿ ಬೆಳ್ಳುಳ್ಳಿ ಬಳಸಿರೋದನ್ನು ನೈವೇದ್ಯಕ್ಕೆ ಇಡೋ ಹಾಗಿಲ್ಲ, ಅವ್ರಿಗೆ ಹೂರಣ ಅಂದರೆ ತುಂಬ ಇಷ್ಟ ಅಂತೆ, ಕಡಲೆಬೇಳೆ ಹೂರಣ. ಹಾಗಾಗಿ ಅವರಿಗೆ ಒಬ್ಬಟ್ಟು ಯಾವುದನ್ನು ನೈವೇದ್ಯಕ್ಕೆ ಇಡೋದಿಲ್ಲ. ಒಬ್ಬಟ್ಟು ಇಡ್ಬೋದೇನೋ, ಆದರೆ ನಾನು ಇಡೋದಿಲ್ಲ, ನಾನು ಬರೀ ಹೂರಣ ಇಡ್ತೀನಿ. ಅದ್ರ ಜೊತೆಗೆ ಅನ್ನ ಸಾಂಬಾರಾಗಲಿ ಯಾವುದನ್ನು ಕೂಡ ಇಡೋದಿಲ್ಲ. ಸಾಂಬಾರಿಗೆಲ್ಲ ಈರುಳ್ಳಿ ಎಲ್ಲ ಬಳಸಿರ್ತೀವಲ್ಲ, ಹಾಗಾಗಿ ಪೂಜೆ ಮಾಡಿಕೊಂಡೆ. ಇವತ್ತು ಗುರುವಾರ ಇತ್ತು, ಹಾಗಾಗಿ ಗುರುವಾರದ ಪೂಜೆ ಜೊತೆಗೆ ಹಬ್ಬದ ಪೂಜೆನೂ ಕೂಡ ಆಗ್ತಾಯಿದೆ. ಕರೆಂಟ್ ಇರಲಿಲ್ಲ, ಹಾಗಾಗಿ ಜಾಸ್ತಿ ಏನು ವೀಡಿಯೋ ಏನು ಮಾಡಲಿಲ್ಲ ಪೂಜೆ ಮಾಡೋದೇನು. ಎಲ್ಲ ಫೋಟೋ ಎಲ್ಲ ಒರೆಸ್ಕೊಂಡು ಗಂಧ ಇಟ್ಟು, ನಾನೇ ನೆನ್ನೆ ತುಳಸಿ ಹೂವೆಲ್ಲ ಕಟ್ಟಿದ್ದೆ, ಸ್ವಲ್ಪ ಹೂವಿತ್ತು ಅಷ್ಟೇ, ಎಷ್ಟು ಹೂವಿತ್ತು ಅಷ್ಟರಲ್ಲೇ ಪೂಜೆ ಎಲ್ಲ ಮಾಡಿ ಇನ್ನು ಹೂರಣ ತೆಗೆದಿಟ್ಟಿದ್ದೆ. ಹಾಗಾಗಿ ರಾಯರಿಗೆ ನೈವೇದ್ಯಕ್ಕೆ ಹೂರಣ ಇಟ್ಟು, ಇನ್ನು ಮನೆ ದೇವರಿಗೆಲ್ಲ ನೈವೇದ್ಯಕ್ಕೆ ಇಡಬೇಕಾದ್ರೆ ಎಲ್ಲದನ್ನು ಪೂರ್ತಿ, ಅಂದರೆ ನಾನು ಏನೇನು ಮಾಡಿದ್ದೀನಿ, ಬೋಂಡ, ಕಡಲೆಕಾಳು ಉಸ್ಲಿ, ಅನ್ನ, ಸಾಂಬಾರು, ಒಬ್ಬಟ್ಟು ಎಲ್ಲದನ್ನು ಕೂಡ ನೈವೇದ್ಯಕ್ಕೆ ಇಡ್ತೀನಿ, ರಾಯರಿಗೆ ಇಡೋದಿಲ್ಲ.
Hi baby.
Hi.
ಏನು ಮಾಡ್ತಾ ಇದೀಯಾ?
ಏನೂ ಇಲ್ಲ.
ಹರೀಶ್ ಹೇಮ ಅನ್ನೋರು ಕಮೆಂಟ್ ಹಾಕಿದ್ರು, ಎಷ್ಟು ದಿನ ಆಗಿತ್ತು ಲಡ್ಡು ನೋಡಿ, ಆಯ್ ಬಂಗಾರಿ ಅಂತ. ಆಯ್ ಮಾಡು ನೀನು.
ಹಾಯ್ ಬಂಗಾರಿ.
<laughs> ನೀನು ಬಂಗಾರಿ ಅಲ್ಲ, ಆಯ್ ಮಾಡು. ನೀನು ಬಂಗಾರಿ, ನೀನು ಬಂಗಾರಿ ಅನ್ಬೇಡ.
ಹಾಯ್.
ಕರೆಕ್ಟಾಗಿ ಮಾಡು. ನಿದ್ದೆ ಬರ್ತಾ ಇದೆಯಾ? ಮೆಹಂದಿ ತೋರಿಸು, ಮೆಹಂದಿ.
ನಂದು ಈ ಥರ ಐತೆ, ಲಡ್ಡೊಂದು ಈ ಥರ ಹತ್ತೈತೆ. ನನಗೆ ಬೇಕಾದರೆ ರಂಗೋಲಿ ಕೊಟ್ಟು ಚಿತ್ರ ಬರಿ ಅಂತಂದರೆ ಫುಲ್ ಚಿತ್ರ ಬರೆದು ಬಿಡ್ತೀನಿ. ಆದರೆ ಮೆಹಂದಿ ನಂಗೆ ಅಷ್ಟು ನೀಟಾಗಿ ಹಾಕಕ್ಕೆ ಬರಲ್ಲ.
ಕವ ಅಮ್ಮ
ನನಗೆ ಹೆಂಗೆ ಅನ್ಸುತ್ತೆ ಹಂಗೆ ಹಾಕಿರೋದು. ಈ ಥರ ಹತ್ತಿತೆ.
ಕವ ಹಿಂದೆ ಕವ ಇಡು.
ನಿತ್ಯ, ನಿನ್ನ ಮೆಹಂದಿ ತೋರಿಸ್ಬಾ. ಇವತ್ತೇನಹಬ್ಬ ಬಂಗಾರಿ? ಹಾಂ, ಕಾರ್ತಿಕ ಹಬ್ಬ.
ಇವತ್ತು ಕಾರ್ತಿಕ ಹಬ್ಬ.
ನಾಳೆ ಎಲ್ಲಿ ಹೋಗ್ತೀಯಾ?
ನಾಳೆ ಪೆಟ್ಟು ಪೆಟ್ಟು ಹಬ್ಬಕ್ಕೆ ಹೋಗ್ತೀನಿ.
ಬೆಟ್ಟ ಜಾತ್ರೆಗೆ ಹೋಗ್ತೀಯಾ? ಜಾತ್ರೆಯಲ್ಲಿ ಏನು ತೊಗೊಂಡು ಬರ್ತೀಯಾ ನಾಳೆ ಜಾತ್ರೆಯಲ್ಲಿ?
ದೇಪಸ್ಸ ಹಿಂಗ ಬರ್ತೀನಿ.
ದೇವ್ರ ಪ್ರಸಾದ ತಿನ್ಕೊಂಡು ಬರ್ತೀಯಾ? ಜಾತ್ರೆಯಲ್ಲಿ ಏನೂ ತೊಗೊಂಡು ಬರಲ್ಲ?
ಕವ
ಹಾಂ
ಹಿಂಗಿದೆ ನಮ್ಮ ಇಂಡು ಇಡು.
ಹಾಂ, ನಂದು ಇಡೋಣ.
ಹ್ಞೂ.
ಹ್ಞೂ, ಯಾರ್ದು ಜಾಸ್ತಿ ರಾಂಗ್ ಆಗತ್ತೈತೆ ಕಮೆಂಟಲ್ಲಿ ತಿಳಿಸಿ. ಹಾಯ್ ನಿತ್ಯ, ಹಬ್ಬ ಎಲ್ಲ ಆಯಿತಾ?
ಹಾಯ್. ಆಯ್ತು.
ಊಟ ಆಯಿತಾ?
ಆಯ್ತು.
ಏನು ಊಟ?
ಒಬ್ಬಿಟ್ಟು.
ಬಂಗಾರಿ ಬಾಯ್ಲಿ ಬಾಯ್ಲಿ, ಒಂದು ನಿಮಿಷ ಹೊರಟೆ ಅಲ್ಲೇ.
ಹಾಗೆ ಯಾವ ಥರ?
ವಿಡಿಯೋ ಆಯ್ತಾ ನಿಂದು? ವಿಡಿಯೋ ಆದಮೇಲೆ ನೀನು ಇರಲ್ಲ, ಅಷ್ಟು ಬ್ಯುಸಿ. ಏನು ಮಾಡ್ತೀಯ ಒಳಗೋಗಿ?
ಏನಿಲ್ಲ.
ಏನೂ ಇಲ್ವಾ? ನಿದ್ದೆ ಬರ್ತೈತಾ? ಬಾಯ್ ಬಂಗಾರ.
ಬಾಯ್ ಬಾಳೆ.
ಹಾಗೆ ಬೆಳಗ್ಗೆಯಿಂದ ಹಬ್ಬ ಮಾಡಿದ್ಲು, ಅಂದರೆ ಜೊತೆಲಿ ಓಡಾಡ್ಕೊಂಡಿದ್ಲು. ಮಧ್ಯಾಹ್ನ ನಿದ್ದೆ ಮಾಡಿರಲಿಲ್ಲ, ಹಾಗಾಗಿ ನಿದ್ದೆ ಬರ್ತಾಯಿತ್ತು. ಲಡ್ಡುನ ಮಲಗಿಸಿ ಸಂಜೆ ಹಸುಗಳನ್ನ ಮನೆಗೆ ಹೊಡ್ಕೊಂಡು ಹೋಗಬೇಕಿತ್ತು. ಹಾಗಾಗಿ ನಾನು ನನ್ನ ಹಸ್ಬೆಂಡ್ ಇಬ್ಬರು ಕೂಡ ತೋಟಕ್ಕೆ ಬಂದಿದ್ವಿ, ಹಸು ಹೊಡ್ಕೊಂಡು ಹೋಗೋಣ ಅಂತ. ಅದೇನೋ ಗೊತ್ತಿಲ್ಲ, ಹಬ್ಬ ಮಾಡಿದರೆ ಸ್ವಲ್ಪ ಮಾಡಿರೋದಾಗಲಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಮಾಡೋ ಅಷ್ಟರಲ್ಲಿ ಸಾಕಾಗಿರುತ್ತೆ. ಸುಮ್ಮನೆ ವಾಕ್ ಆದಂಗೆ ಆಗುತ್ತೆ, ಹಸು ಹೊಡ್ಕೊಂಡು ಹೋಗೋದಷ್ಟೇ ಅಲ್ವಾ, ಕೆಲಸ ಏನೂ ಇಲ್ಲ ಅಂದ್ಕೊಂಡು ಇಬ್ಬರು ಬಂದಿದ್ವಿ. ಆದಷ್ಟು ದಿನಕ್ಕೆ ಒಂದು ಸಲ ಅಥವಾ ಎರಡು ಸಲನಾದ್ರೂ ಇವಾಗ ತೋಟಕ್ಕೆ ಬರ್ತೀನಿ. ಇವಾಗ ಕೆಲಸ ಏನಿಲ್ಲ, ಶುಂಠಿದು ಆಲ್ಮೋಸ್ಟ್ ಎಲ್ಲ ಮುಗಿತಾ ಬಂತು, ದಾಳಿಂಬೆದು ಇನ್ನೇನು ಮುಗ್ದಿದೆ, ಮತ್ತೆ ಕೆಲಸ ಶುರುವಾಗುತ್ತೆ. ಕೆಲಸ ಏನಿರಲ್ಲ, ಹಸು ಕಟ್ಟೋದು ಹೋಗೋದು ಅಷ್ಟೇ. ಹಾಗೆ ಇದೊಂದು ಚಾಪರ್ ತರಿಸಿದ್ದೆ, ತುಂಬ ದಿನದಿಂದ ತರಿಸ್ಕೊಳ್ಬೇಕು ಅಂತ ಅಂದ್ಕೊಳ್ತಾ ಇದ್ದೆ. ಕೆಲವರು ಅದು ಚೆನ್ನಾಗಿಲ್ಲ, ವರ್ಕ್ ಮಾಡಲ್ಲ ಅಂತ ಹೇಳ್ತಾಯಿದ್ರು, ಹಾಗಾಗಿ ತರಿಸಿರ್ಲಿಲ್ಲ. ಅದೇನೋ ಗೊತ್ತಿಲ್ಲ, ಮತ್ತೆ ತರಿಸ್ಬೇಕು ಅಂತ ಅನ್ನಿಸ್ತು, ಬುಕ್ ಮಾಡಿದ್ದೆ, ಇವತ್ತು ಬಂದಿತ್ತು. ಹಾಗಾಗಿ ಅನ್ಪ್ಯಾಕ್ ಮಾಡ್ತಾ ಇದ್ದೀನಿ. ಹಾಗೆ ಫಸ್ಟು ಸಾರಿ ಕೇಳಿಬಿಡ್ತೀನಿ, ಈ ವಿಡಿಯೋ ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ವೀಡಿಯೋಸ್ ಎಲ್ಲ ಮಾಡಿಟ್ಕೊಂಡಿದ್ರು ಕೂಡ ಕೆಲವು ಕಾರಣದಿಂದ ನನಗೆ ಡೈಲಿ ಅಪ್ಲೋಡ್ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. 5 4 ಏನೋ ವೀಡಿಯೋ ಇತ್ತು, ಆದರೂ ಕೂಡ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಸಾರಿ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇರೋದಕ್ಕೆ. ನಾನಿಲ್ಲಿ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು ಮತ್ತು ಹಸಿರು ಮೆಣಸಿನ್ಕಾಯಿ ಹಾಕಿದ್ದೆ. ನೋಡ್ಬೋದು ಎಷ್ಟು ನೀಟಾಗಿ ಚಾಕ್ ಮಾಡಿದೆ ಅಂತ. ನನಗಂತೂ ಈ ಪ್ರಾಡಕ್ಟ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು. 10ಗೆ ಔಟ್ ಆಫ್ 10 ಕೊಡ್ತೀನಿ. ಇನ್ನೂ ಕ್ವಾಲಿಟಿ ಸ್ವಲ್ಪ ಬೆಸ್ಟ್ ಇರ್ಬೋದು ಅಂತ ಅನ್ನಿಸ್ತು ನನಗೆ. ಆದರೆ ನಾವು ಕೊಟ್ಟಿರುವಂಥ ಅಮೌಂಟ್ಗೆ ಬೆಸ್ಟ್ ಪ್ರಾಡಕ್ಟೇ ಸಿಕ್ಕಿದೆ. ಕ್ಯಾರೆಟ್ ಕೂಡ ಪೀಸ್ ಮಾಡುತ್ತೆ, ಅಂದರೆ ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದು ಒಂದು 2-3 ಪೀಸ್ ಮಾಡಿ ಹಾಕಿದರೆ ಕ್ಯಾರೆಟನ್ನು ಕೂಡ ಚಾಪ್ ಮಾಡುತ್ತೆ.
ಹಿಂದಿನ vlog ತೋರಿಸಿದ್ದೆ, ಇತ್ಲೋರೆ ಇದು ಬೀಜ ಸಿಕ್ಕಿತ್ತೆ, ಅದನ್ನು ಹಾಕ್ತಾ ಇದ್ದೀನಿ ಅಂತ. ನೋಡಿ ಎಷ್ಟು ಚೆನ್ನಾಗಿ ಗಿಡ ಬಂದಿದೆ. ಇವಾಗ ಕಾಯಿ ಬಿಡುತ್ತೋ ಇಲ್ವೋ ಏನು ಗೊತ್ತಿಲ್ಲ. ಸುಮ್ಮನೆ ಬಲ್ತಿರೋದು ಬೀಜ ಸಿಕ್ಕಿತ್ತಲ್ಲ, ಹಾಗಾಗಿ ಹಾಕಿದ್ದೆ. ತುಂಬ ಚೆನ್ನಾಗಿ ಬಂದಿದೆ ಗಿಡ. ಅದು ಕಾಯಿ ಬಿಡುತ್ತೋ ಇಲ್ವೋ ಮಾತ್ರ ಗೊತ್ತಿಲ್ಲ. ಅಂದರೆ ಅದಕ್ಕೆ ಸೀಸನ್ ಇರಬೇಕು ಅಂತ ಅನಿಸುತ್ತೆ, ಎಲ್ಲ ಸೀಸನಲ್ಲೂ ಬಿಡುತ್ತೋ ಇಲ್ವೋ ಅದು ಗೊತ್ತಿಲ್ಲ. ಸುಮ್ಮನೆ ಹಾಕಿದ್ದೆ. ಚೆನ್ನಾಗಿತ್ತಲ್ವ ಮಗನೇ?
ಹ್ಮ್.
ಸೋನು ನೋಡ್ತಾ ಇದ್ದೇನೆ. ಸೋನು ಚೆನ್ನಾಗಿದೆಯಾ?
ಅಮ್ಮ ಅಮ್ಮ.
ನಿನ್ನೆಲ್ಲ ಮಗನೇ, ನಾಯಿ ಹೋಗ್ತೈತಲ್ಲಿ, ನಿನ್ನ ಅನ್ಕಂಡ. ಸೋನಾ, ಸೋನಾ, ಸೋನು ಇಲ್ಲಿ ಚೆನ್ನಾಗಿತ್ತಾ?
ಏಯ್.
ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಈ vlog ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಲಡ್ಡು ಕೀಳಬಾರ್ದು ಮಗನೇ ಎಲೆ. ಎಲೆ ಕಿತ್ತರೆ ಗಿಡ ಬರಲ್ಲ. ಒಂದು ಎಲೆ ಕಿತ್ಲು ಲಡ್ಡು. ಬಾಯ್ ಮಾಡು.
ಬಾಯ್.
ಬಾಯ್, ಮುಂದಿನ ವ್ಲಾಗಲ್ಲಿ ಸಿಗ್ತೀವಿ.
ಮುಂದಾಗ ಸಿಗ್ತೀವಿ.
ಬಾಯ್ ಬಾಯ್.
ಬಾಯ್.